ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ ಗೆ ಸ್ವಾಗತ. A story a week by T N R. ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಅಮೃತ ಮಥನ. ಮಗಳು ಸಣ್ಣವಳಿದ್ದಾಗಲೇ ಪತಿಯಿಂದ ವಿಚ್ಛೇದನ ಪಡೆದು ಮಗಳನ್ನು ಪತಿಯ ಬಳಿ ಬಿಟ್ಟು ಪತಿಯಿಂದ ದೂರವಾಗಿದ್ದ ತಾಯಿಯ ಮುಖಚರ್ಯೆಯೇ ತಿಳಿದಿಲ್ಲದ ಕಿರಿಯ ಪತ್ರಕರ್ತೆಯಾದ ಯುವತಿ ಸೃಜನ. ಇಪ್ಪತ್ತು ವರ್ಷ ಹಳೆಯ ದಿನಪತ್ರಿಕೆಯೊಂದರಲ್ಲಿ ತನ್ನ ತಂದೆಯ ಜೊತೆಗೆ ತೆಗೆದಿದ್ದ ಒಬ್ಬ ಮಹಿಳೆಯ ಚಿತ್ರ ನೋಡಿ ಆಶ್ಚರ್ಯಚಕಿತಳಾದಳು. ಆಕೆಯೇ ತನ್ನ ತಾಯಿ ಇರಬಹುದೇ ಎಂದು ಶಂಕಿತಳಾದಳು. ಆಕೆಯನ್ನು ಹುಡುಕಬಾರದೇಕೆ ಎಂದು ಮನಸ್ಸಾಯಿತು. ಮುಂದೆ ಅಮ್ಮನ ಹುಡುಕಾಟದಲ್ಲಿ ಮಗಳು. ಎರಡು ಸಾವಿರದ ಎಂಟರಲ್ಲಿ ತರಂಗ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿದ್ದ ಕಥೆ. ಮೈ ಗಾಡ್! ನಾವೇ ಹಗ್ಗ ಕೊಟ್ಟು ನಮ್ಮ ಕೈಗಳನ್ನು ನಾವೇ ಕಟ್ಟಿಸಿಕೊಂಡಂತಾಗಿದೆ. ಈ ನಿಯಮಗಳನ್ನು ಬದಲಾಯಿಸಲಾಗದಂತೆ ಸೃಷ್ಟಿಸಿದವರೇ ನಾವು. ಆಗ ನಮ್ಮ ಮನಸ್ಸಿನಲ್ಲಿದ್ದದ್ದು, ಇಂತಹ ಅಗಾಧ ಮೊತ್ತದ ನಿಧಿಯನ್ನು ನಿರ್ವಹಿಸುವಲ್ಲಿ ಪ್ರತಿಷ್ಠಾನದ ಆಡಳಿತ ಮಂಡಳಿಯ ಸದಸ್ಯರಲ್ಲೇ ಭಿನ್ನಾಭಿಪ್ರಾಯಗಳು ತಲೆದೋರಿ ಬಹುಮತದ ನಿರ್ಧಾರಗಳಿಂದ ನಿಧಿಯ ದುರ್ಬಳಕೆಯಾಗಬಾರದೆಂಬ ಕಾರಣಕ್ಕೆ ಆಡಳಿತ ಮಂಡಳಿಯ ಸಂಖ್ಯೆ ಐದಕ್ಕೆ ಕಡಿಮೆಯಿರಬಾರದೆಂಬುದು ಹಾಗೂ ಸಂಪೂರ್ಣ ಒಮ್ಮತದ ತೀರ್ಮಾನದಂತೆಯೇ ನಿಧಿಯ ಬಳಕೆಯಾಗಬೇಕೆಂಬುದು ಮುಖ್ಯ ವಿಚಾರವಾಗಿತ್ತು. ಇದೆಂತಹ ವಿಪರ್ಯಾಸ! ಅದರ ಇನ್ನೊಂದು ಪರಿಣಾಮವನ್ನು ಅಂದು ನಾವು ಕಲ್ಪಿಸಿಕೊಳ್ಳಲಾಗಿರಲಿಲ್ಲ. ಇದುವರೆಗೂ ಮೌನವಾಗಿದ್ದ ಕೇಶವಮೂರ್ತಿ ಉದ್ಗರಿಸಿದ್ದರು. ವೆಲ್, ಇದು ಪ್ರತಿಷ್ಠಾನಕ್ಕೆ ಹಗುರವಾದ ವಿಚಾರವಲ್ಲ. ಸರಿಸುಮಾರು ಎಂಬತ್ತು ಕೋಟಿ ರೂಗಳಿಂದ ಆರಂಭವಾದದ್ದು ಈಗ ಮುನ್ನೂರು ಕೋಟಿಯಾಗಿದೆ. ಇದರ ಸಮರ್ಪಕ ಬಳಕೆಯ ಪ್ರಶ್ನೆ ಹಾಗೇ ಉಳಿದಿದೆ. ಇನ್ನೊಂದು ಪೀಳಿಗೆಯವರೆಗೆ ಕಾಯುವುದೆಂದರೆ ನಿಧಿಯು ಇನ್ನೂ ಬೆಳೆಯುತ್ತಾ ಹೋಗಿ ಕೊನೆಗೆ ಸಾವಿರ ಕೋಟಿ ರೂಗಳಿಗೂ ಮೀರಬಹುದು. ನಾವು ಜೀವಂತವಾಗಿರುವ ಸಂಭವ ಕಡಿಮೆ. ಏನೇ ಆಗಲಿ, ನಮ್ಮ ಜೀವಿತಕಾಲದಲ್ಲೇ ಒಂದು ಸರಿಯಾದ ವ್ಯವಸ್ಥೆ ಮಾಡಿಬಿಡಬೇಕು. ಇಲ್ಲದಿದ್ದರೆ ಮುಂದಿನ ಪೀಳಿಗೆಯವರು ನಮ್ಮನ್ನು ಶಪಿಸಿಯಾರು. ಪರಿಣಾಮ ಇನ್ನೂ ಗೋಜಲುಮಯವಾದೀತು. ಇದು ನಮ್ಮ ಜವಾಬ್ದಾರಿ ಕೂಡ. ಈಗ ಮೋಹನ್ ರಾಮ್ ಸರದಿಯಾಗಿತ್ತು.
ಇಂತಹ ಬೃಹದಾಕಾರದ ಪ್ರತಿಷ್ಠಾನವನ್ನು ಸೃಷ್ಟಿಸಿ ಅಷ್ಟೇ ಬೃಹದಾಕಾರದ ಸಮಸ್ಯೆಯಲ್ಲಿ ಸಿಕ್ಕಿಬೀಳುವ ಆತಂಕದಲ್ಲಿ ಎಲ್ಲರೂ ತೊಳಲಿದರು. ಕರ್ತವ್ಯನಿಷ್ಠೆ, ನಿಷ್ಕಳಂಕ ಸೇವಾ ಮನೋಭಾವ, ಭ್ರಷ್ಟವಲ್ಲದ ಶುದ್ಧ ಹಸ್ತದ ದಕ್ಷ ಹಾಗೂ ಶಿಸ್ತಿನ ಆಡಳಿತಕ್ಕೆ ಹೆಸರಾದ ಅತ್ಯುನ್ನತ ಅಧಿಕಾರ ಸ್ಥಾನಗಳಲ್ಲಿದ್ದ ಐವರು ಹಿರಿಯ ಐಎಎಸ್ ಮತ್ತು ಐಪಿಎಸ್ ಅಧಿಕಾರಿಗಳ ಕಲ್ಪನೆಯ ಕೂಸು ಈ ಪ್ರತಿಷ್ಠಾನ. ಪ್ರಬಲ ಶಕ್ತಿಗಳ ಅವಕೃಪೆಗೊಳಗಾಗಿ ಹೋರಾಡಲಾಗದೆ ಕೆಲಸವನ್ನೇ ಕಳೆದುಕೊಂಡ ನತದೃಷ್ಟ ಸರ್ಕಾರಿ ನೌಕರರ ಕುಟುಂಬಗಳಿಗೆ ಸಹಾಯ ಹಸ್ತ ನೀಡಲೆಂಬ ಸದುದ್ದೇಶದಿಂದ ಸೃಷ್ಟಿಸಿದ ಪ್ರತಿಷ್ಠಾನ. ಈ ಐವರು ಅಧಿಕಾರಿಗಳ ಯೋಜನೆಯಂತೆ ನಿರ್ದಿಷ್ಟ ಗುರಿ ಸಾಧನೆಗಾಗಿ ತುರ್ತುಸ್ಥಿತಿಯ ಕರಾಳ ದಿನಗಳಲ್ಲಿ ಸಮಯ ಸಾಧಕ, ಭ್ರಷ್ಟ, ಸ್ವಾರ್ಥ ರಾಜಕಾರಣದ ವ್ಯವಸ್ಥೆಯಲ್ಲಿ ಅಸಹಾಯಕರಾಗಿ ವ್ಯವಸ್ಥೆಯ ವಿರುದ್ಧ ಹೋರಾಡಿ ಸೋಲುವ ಬದಲು ವ್ಯವಸ್ಥೆಯ ಜೊತೆಗೇ ಬೆರೆತು ಅದರಿಂದಲೇ ನೊಂದವರಿಗೆ ಪರಿಹಾರ ಕೊಡಿಸುವ ಧ್ಯೇಯ ಹೊಂದಿದ ಪ್ರತಿಷ್ಠಾನ. ಹೇಗೂ ದೇಶವನ್ನು ದೋಚುತ್ತಿದ್ದ ಕೊಳೆತು ನಾರುವ ವ್ಯವಸ್ಥೆಯನ್ನೇ ಬಳಸಿಕೊಂಡು ಜೇನು ಕಿತ್ತು ಕೈ ನೆಕ್ಕುವಂತೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಕೆಟ್ಟ ಸಾಹಸಕ್ಕೆ ಕೈ ಹಾಕಿದ ಐವರು ನಿಷ್ಠಾವಂತ ಅಧಿಕಾರಿಗಳ ಪರಿಕಲ್ಪನೆಯ ಪ್ರತಿಷ್ಠಾನ. ಕೋಟ್ಯಾಧೀಶ ವರ್ತಕರು, ಉದ್ದಿಮೆದಾರರು, ಕಾಳಸಂತೆ ಖದೀಮರು, ಭೂಗತ ದೊರೆಗಳು, ಸಮಾಜದ್ರೋಹಿಗಳನ್ನು ಗುರುತಿಸಿ ವ್ಯವಸ್ಥೆಯ ಪರಿಧಿಯಲ್ಲೇ ಹೆದರಿಸಿ ಹಣ ಸುಲಿಗೆ ಮಾಡಿ ಸ್ವಲ್ಪ ಭಾಗ ಅಧಿಕಾರಶಾಹಿಯ ತೆಕ್ಕೆಗೆ ಸಲ್ಲಿಸಿ ಇನ್ನುಳಿದ ಭಾಗ ಈ ಪ್ರತಿಷ್ಠಾನದ ದೇಣಿಗೆಯಾಗಿ ಪಡೆದ ಸುಮಾರು ಎಂಬತ್ತು ಕೋಟಿ ರೂಗಳ ನಿಧಿಯನ್ನು ಕಡ್ಡಾಯವಾಗಿ ಲೆಕ್ಕಪುಸ್ತಕಗಳಲ್ಲಿ ಜಮಾ ತೋರಿಸಿ, ಕೊಡಬೇಕಾದ ವರಮಾನ ತೆರಿಗೆ ಸಂಪೂರ್ಣವಾಗಿ ಕಟ್ಟಿ, ತಮ್ಮ ಪ್ರಭಾವವನ್ನು ಬಳಸಿ ವ್ಯವಸ್ಥಿತವಾಗಿ ಕಾನೂನುಬದ್ಧ ಸಂಸ್ಥೆ ಎಂದು ಗುರುತಿಸಿಕೊಂಡ ಪ್ರತಿಷ್ಠಾನ. ಎರಡು ದಶಕಗಳಿಗೂ ಹೆಚ್ಚು ಕಾಲ ಮೂಲ ಬಂಡವಾಳವನ್ನು ಸಮರ್ಥವಾಗಿ, ಕಾನೂನುಬದ್ಧವಾಗಿ, ಲಾಭದಾಯಕ ವ್ಯವಹಾರಗಳಲ್ಲಿ ತೊಡಗಿಸಿ ಬೆಳೆಸಿದ ನಿಧಿ ಈಗ ಮುನ್ನೂರು ಕೋಟಿ ರೂಗಳನ್ನು ದಾಟಿದೆ. ಹೇಗೂ ನಿಧಿಯ ಮೂಲ ಪ್ರಶ್ನಾರ್ಹವಾದ್ದರಿಂದ, ಕಾನೂನಿನ ಕೆಟ್ಟ ಕಣ್ಣು ಕೂಡಲೇ ಬೀಳಬಾರದೆಂಬ ಕಾರಣದಿಂದ, ತಮ್ಮ ಸಮಕಾಲೀನ ಇತರೆ ಅಧಿಕಾರಿಗಳ ಸಂಶಯಕ್ಕೆ ಆಸ್ಪದವಾಗಬಾರದೆಂಬ ಉದ್ದೇಶದಿಂದ ಹೆಚ್ಚು ಪ್ರಚಾರ ಸಿಗದಂತೆ ಉದ್ದೇಶಿತ ಕಾರ್ಯನಿರ್ವಹಣೆಯನ್ನು ಐದಾರು ವರ್ಷಗಳವರೆಗೆ ಮುಂದೂಡಿ ತಾಳ್ಮೆ ಮೆರೆದಿದ್ದು ಈ ಪ್ರತಿಷ್ಠಾನದ ಸೃಷ್ಟಿಕರ್ತರ ದೂರದೃಷ್ಟಿಗೆ ಒಂದು ಉತ್ತಮ ಉದಾಹರಣೆ.
ಐದಾರು ವರ್ಷಗಳ ನಂತರ ಉದ್ದೇಶಿತ ಕಾರ್ಯ ನಿರ್ವಹಿಸಬೇಕೆಂಬ ನಿರ್ಧಾರಕ್ಕೆ ಅನಪೇಕ್ಷಿತವಾಗಿ, ಆಕಸ್ಮಿಕವಾಗಿ ಅಡ್ಡಿ ಬಂದದ್ದು ಪ್ರತಿಷ್ಠಾನದ ಆಡಳಿತ ಮಂಡಳಿಯ ಸದಸ್ಯರಲ್ಲೊಬ್ಬರಾದ ಸಂಜಯ್ ಸಿಂಗರ ಅಕಾಲ ಮರಣ ಮತ್ತು ನಂತರದ ಅನಿರೀಕ್ಷಿತ ಬೆಳವಣಿಗೆ. ಪ್ರತಿಷ್ಠಾನದ ನಿಯಮಾವಳಿಗಳಂತೆ ಐವರು ಸದಸ್ಯರೂ ಉಪಲಬ್ಧವಿರುವವರೆಗೂ ಉದ್ದೇಶಿತ ಕಾರ್ಯ ಪ್ರಾರಂಭಿಸಲಾಗದಂತೆ ಇನ್ನೊಂದು ಹೊಸ ಪೀಳಿಗೆ ಸೃಷ್ಟಿಯಾಗುವವರೆಗೆ ಕಾಯಬೇಕಾದ್ದು ಪ್ರತಿಷ್ಠಾನಕ್ಕೆ ಅನಿವಾರ್ಯವಾಗಿತ್ತು. ಸಭೆಯ ಅಧ್ಯಕ್ಷರಾದ ವಿದ್ಯಾಶಂಕರ್ ಮುಂದುವರೆಸಿದರು. ಫ್ರೆಂಡ್ಸ್, ನಾವೀಗ ಹಿಂದಿನದನ್ನು ಮೆಲುಕು ಹಾಕುವುದಕ್ಕಿಂತ ಮುಂದೆ ಮಾಡಬೇಕಾದ್ದರ ಬಗ್ಗೆ ಯೋಚಿಸಬೇಕಾದ್ದು ಹೆಚ್ಚು ಸಮಂಜಸ. ನನ್ನದೊಂದು ಸಲಹೆ. ಈ ಪ್ರತಿಷ್ಠಾನದ ಸೇವೆಗೆ ಬದ್ಧರಾಗಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ತ್ಯಾಗ ಮಾಡಿರುವ ಶರ್ಮರ ಕುಟುಂಬದ ಸುತ್ತ ನಡೆಯುವ ಈ ವಿಚಾರದಲ್ಲಿ ಅವರನ್ನೂ ತೊಡಗಿಸಿ ಅವರಿಗೆ ಇನ್ನಷ್ಟು ನೋವನ್ನುಂಟು ಮಾಡುವುದು ಸರಿಯಲ್ಲವೆನಿಸುತ್ತದೆ. ಅವರನ್ನು ಸಾಧ್ಯವಾದಷ್ಟು ಹೊರತುಪಡಿಸಿ ನಾವೇ ನಿಭಾಯಿಸಬೇಕಾದ ವಿಷಯ. ಶರ್ಮರು ಈ ವಿಷಯದಲ್ಲಿ ತಪ್ಪು ತಿಳಿಯುವುದಿಲ್ಲವೆಂಬ ನಂಬಿಕೆಯ ಮೇಲೆ ಈ ಸಲಹೆ ಮಾಡಿದ್ದೇನೆ. ಸರ್, ಇದಕ್ಕೆ ನಾನು ತಪ್ಪು ತಿಳಿಯುವುದೇನೂ ಇಲ್ಲ. ಆದರೆ ನನ್ನ ಕುಟುಂಬದ ಯಾರಿಗೂ, ಅಂದರೆ ನನ್ನ ಪತ್ನಿ, I mean ಮಾಜಿ ಪತ್ನಿ ಅಮೃತವಲ್ಲಿಯೂ ಸೇರಿ ಯಾರಿಗೂ ತೊಂದರೆಯಾಗದಂತೆ ನಿರ್ವಹಿಸಿದರೆ ಮಾತ್ರ. ಈ ಹಂತದಲ್ಲಿ ಶರ್ಮರ ಮತ್ತು ಅಮೃತವಲ್ಲಿಯವರ ಹಿನ್ನೆಲೆ ಸ್ವಲ್ಪ ನೋಡೋಣ, ಅಲ್ಲವೇ? ಪದವೀಧರನಾಗಿ ಖಾಸಗಿ ಸಂಸ್ಥೆಯೊಂದರಲ್ಲಿ ನೌಕರನಾಗಿ ಉದ್ಯೋಗ ಹಿಡಿದಿದ್ದ ಶಂಕರ ಎಸ್. ಶರ್ಮ ತನ್ನ ಪತ್ನಿ ಅಮೃತವಲ್ಲಿ ಹಾಗೂ ಇನ್ನೂ ಕೆಜಿ ಮಟ್ಟದಲ್ಲೇ ಇರುವ ಮಗಳು ಸೃಜನಳೊಂದಿಗೆ ಸುಖ ಸಂಸಾರ ನಡೆಸಿದ್ದ ಪ್ರತಿಭಾವಂತ ಯುವಕ. ದಂಪತಿಗಳಿಬ್ಬರೂ ಉತ್ತಮ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಬೆಳೆದವರು, ಭವಿಷ್ಯದ ಬಗ್ಗೆ ಆಸೆ ಹೊತ್ತವರು. ಅಮೃತವಲ್ಲಿಯೂ ಒಂದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ನೌಕರಿ ಹಿಡಿದು ದುಡಿಯುತ್ತಲೇ ವ್ಯಾಸಂಗ ಮುಂದುವರೆಸಿದವರು. ಶರ್ಮರ ಪ್ರತಿಭೆಯ ಬಗ್ಗೆ ಹೆಮ್ಮೆಯಿದ್ದು ಅವರನ್ನು ಐಎಎಸ್ ಪರೀಕ್ಷೆಗೆ ಕುಳಿತುಕೊಳ್ಳಲು ಪ್ರೋತ್ಸಾಹಿಸಿದವರು. ಪರೀಕ್ಷೆಗೆ ಕೂರಲು ವಯಸ್ಸು ಮೀರದ ಕಾರಣ ಶರ್ಮರು ತಾವೂ ಐಎಎಸ್ ಪರೀಕ್ಷೆಗೆ ಕಟ್ಟಿದ್ದರು. ಇದೇ ಸಮಯದಲ್ಲಿ ದೇಶಾದ್ಯಂತ ಆಂತರಿಕ ತುರ್ತುಸ್ಥಿತಿ ಘೋಷಣೆಯಾಗಿತ್ತು. ಐಎಎಸ್ ಪರೀಕ್ಷೆಗೆ ಕುಳಿತಿದ್ದ ಪ್ರತಿಭಾವಂತ ಯುವಕ ಶಂಕರ ಶರ್ಮ ಭ್ರಷ್ಟ ವ್ಯವಸ್ಥೆಯಲ್ಲಿ ಲಂಚಕ್ಕಾಗಿ ಎರಡು ಲಕ್ಷ ರೂಪಾಯಿಗಳನ್ನು ಒದಗಿಸಲಾಗದೆ, ಲಂಚ ಕೊಡಲಾಗದೆ, ಆಯ್ಕೆಯಾಗದೆ ಸೋತ ನೋವಿನಲ್ಲಿ, ಸಿಟ್ಟಿನಲ್ಲಿ ಪತ್ರಿಕೆಗಳಿಗೆ ವ್ಯವಸ್ಥೆಯ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟು ತುರ್ತುಸ್ಥಿತಿಯ ಕರಾಳ ಕಟ್ಟಳೆಗಳಿಗೆ ಬಲಿಪಶುವಾಗಿ ಎರಡು ಮಾಸಗಳ ಕಾಲ ಸೆರೆಮನೆವಾಸ ಅನುಭವಿಸಿ ಹೊರಬರುವ ವೇಳೆಗೆ ಇದ್ದ ಕೆಲಸ ಕಳೆದುಕೊಂಡಾಗಿತ್ತು.
ಹೊರಬಂದ ಮೇಲೆ ವಿದ್ಯಾಶಂಕರ್ ತನ್ನನ್ನು ಕರೆದು ಪ್ರತಿಷ್ಠಾನದ ಧ್ಯೇಯೋದ್ದೇಶಗಳನ್ನು ಮನದಟ್ಟಾಗುವಂತೆ ವಿವರಿಸಿ ಅದರ ಉಸ್ತುವಾರಿಕೆಗೆ ಮುಖ್ಯ ಅಧಿಕಾರಿಯನ್ನಾಗಿ ಕಾರ್ಯನಿರ್ವಹಿಸಲು ಆಹ್ವಾನಿಸಿದ್ದು ಈಗ ಚರಿತ್ರೆ. ಕಳೆದುಕೊಂಡ ನೌಕರಿಯಲ್ಲಿ ಬರುತ್ತಿದ್ದ ಸಂಬಳ ಸವಲತ್ತುಗಳ ಎರಡು ಪಟ್ಟಿಗೂ ಹೆಚ್ಚು ಸಂಬಳ ಸವಲತ್ತುಗಳ ಪ್ರಸ್ತಾಪಕ್ಕೆ ಒಪ್ಪಿಗೆ ಕೊಟ್ಟು ಪ್ರತಿಷ್ಠಾನದ ಸೇವೆಗೆ ಟೊಂಕ ಕಟ್ಟಿ ನಿಂತವರು ಶರ್ಮ. ವಿಚ್ಛೇದನ ಪಡೆದು ಕುಟುಂಬ ತೊರೆದು ಹೊರನಡೆದ ಮಾಜಿ ಪತ್ನಿಯ ಮೇಲೆ ಎಂದಿನ ಪ್ರೀತಿ, ಆಕೆಯ ಕ್ಷೇಮದ ಬಗ್ಗೆ ಕಳಕಳಿ ಶರ್ಮರಿಗೆ ಇಂದಿಗೂ ಉಳಿದಿದೆ. ಆಕೆ ಪತಿಯನ್ನು ಬಿಟ್ಟು ಹೊರನಡೆದದ್ದಾದರೂ ಏಕೆ? ಯಾವುದೇ ಕೌಟುಂಬಿಕ ಭಿನ್ನಾಭಿಪ್ರಾಯಗಳಿಂದಲ್ಲದೆ ಈ ಪ್ರತಿಷ್ಠಾನದ ಕಾರಣದಿಂದಲೇ ಅಲ್ಲವೇ? ಶರ್ಮ ದಂಪತಿಗಳ ವಿವಾಹ ಜೀವನದ ಪ್ರಾರಂಭದ ಹಲವು ವರ್ಷಗಳ ನಂತರ ಅವರ ಕುಟುಂಬಕ್ಕೆ ಕಂಟಕವಾಗಿ ಬಂದದ್ದು ಪ್ರತಿಷ್ಠಾನದ ಆಡಳಿತ ಸಮಿತಿಯ ಐವರು ಸದಸ್ಯರ ಪೈಕಿ ಒಬ್ಬರಾದ ಸಂತಾನ ಪ್ರಾಪ್ತಿಯಿಲ್ಲದ ವಿಧುರ ಸಂಜೀವ್ ಸಿಂಗರ ಅಕಾಲ ಮರಣ. ಸಿಂಗರ ಮರಣದಿಂದಾಗಿ ತೆರವಾದ ಸ್ಥಾನಕ್ಕೆ ಉಳಿದ ನಾಲ್ವರು ಸದಸ್ಯರುಗಳು ಒಮ್ಮತದಿಂದ ಹೊರಗಿನ ಯಾರನ್ನು ಬೇಕಾದರೂ ನಿಯಮಿಸಬಹುದಿತ್ತು. ಇಂತಹ ಅಗಾಧ ಗಾತ್ರದ ವಹಿವಾಟಿನ ಪ್ರತಿಷ್ಠಾನಕ್ಕೆ ಹೊರಗಿನ ಹೊಸಬರನ್ನು ತರುವ ಬದಲು ಒಳಗಿನ ಹೊಸಬರನ್ನು ತರುವುದೇ ಸೂಕ್ತವೆಂದು ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಶಂಕರ ಶರ್ಮರ ಪತ್ನಿ ಅಮೃತವಲ್ಲಿಯವರನ್ನೇ ಆಯ್ಕೆ ಮಾಡಿದ್ದರು. ಅಮೃತವಲ್ಲಿಯವರೂ ಸಹ ಪ್ರತಿಷ್ಠಾನದ ಉತ್ತಮ ಧ್ಯೇಯೋದ್ದೇಶಗಳನ್ನು ತಿಳಿದು ಪ್ರತಿಷ್ಠಾನದ ಆಡಳಿತ ಸದಸ್ಯತ್ವ ಪಡೆಯಲು ಒಪ್ಪಿದ್ದರು. ಸದಸ್ಯತ್ವ ಪಡೆದ ನಂತರ ಪ್ರತಿಷ್ಠಾನವು ಸಂಪಾದಿಸಿದ ನಿಧಿಯ ಮೂಲದ ಅರಿವಾದಾಗ ಅವರ ಪಾಪಪ್ರಜ್ಞೆ ಕಾಡಿ, ರಕ್ತದಿಂದ ತೊಯ್ದ ಪಾಪದ ಹಣದೊಂದಿಗೆ ವ್ಯವಹಾರ ಮಾಡುವ ಪ್ರತಿಷ್ಠಾನದ ಸೇವೆಯಿಂದ ಇಬ್ಬರೂ ಹೊರಬರಬೇಕೆಂಬ ವಿಷಯದಲ್ಲಿ ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯ ತಲೆದೋರಿತ್ತು. ಪ್ರತಿಷ್ಠಾನದ ನಿಧಿಯು ಸುಲಿಗೆ ಮಾಡಿದ ಪಾಪದ ಹಣವೆಂದು ತಿಳಿದ ಮೇಲೂ ಅದೇ ಹಣದಿಂದ ತಮ್ಮ ಕುಟುಂಬದ ನಿರ್ವಹಣೆ ನಡೆಸುವುದು ಕುಟುಂಬಕ್ಕೆ ಶ್ರೇಯಸ್ಕರವಲ್ಲವೆಂದು ತಾವು ನಂಬುವುದಾಗಿಯೂ ಅಮೃತವಲ್ಲಿಯವರು ಹಲವು ಬಾರಿ ಹೇಳಲು ಪ್ರಯತ್ನಿಸಿ ಸೋಲುತ್ತಾರೆ. ನಿಧಿಯ ಮೂಲವು ಅಪವಿತ್ರವಾದದ್ದಾದರೂ ತಾವು ಅಲ್ಲಿ ಕೇವಲ ಒಬ್ಬ ನೌಕರನಾಗಿ ದುಡಿಯುವುದರಿಂದ ಯಾವ ಪಾಪಪ್ರಜ್ಞೆಯೂ ಕಾಡಬೇಕಾಗಿಲ್ಲವೆಂದು ಶರ್ಮರು ಅಭಿಪ್ರಾಯಿಸಿದ್ದರು. ತುರ್ತುಸ್ಥಿತಿಯ ಭ್ರಷ್ಟ ವ್ಯವಸ್ಥೆಯಿಂದ ವೈಯಕ್ತಿಕವಾಗಿ ತನಗಾದ ಅನ್ಯಾಯಕ್ಕೆ ಪ್ರತೀಕಾರವಾಗಿ, ಒಂದು ನೈತಿಕ ಹಾಗೂ ಸಾಂಕೇತಿಕ ಹೋರಾಟವಾಗಿ, ತನ್ನಂತೆಯೇ ಬೇರೆ ಬೇರೆ ರೀತಿಯ ಅನ್ಯಾಯಕ್ಕೊಳಗಾದ ಇನ್ನೊಂದು ವರ್ಗದ ಜನಗಳಿಗೆ ಸಹಾಯ ಮಾಡುವ ಉದ್ದೇಶ ಹೊಂದಿದ ಪ್ರತಿಷ್ಠಾನದ ಪರವಾದ ತಮ್ಮ ನಿಷ್ಠೆಯನ್ನು ಬದಲಾಯಿಸಬೇಕಾದ ಅಗತ್ಯವಿಲ್ಲವೆಂದು ಪ್ರತಿಪಾದಿಸಿದ್ದರು.
ದಂಪತಿಗಳಲ್ಲಿ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ತೀವ್ರವಾಗಿ, ಪತಿಯ ನಿರ್ಧಾರವನ್ನು ಬದಲಾಯಿಸಲೇ ಬೇಕೆಂದು ಒತ್ತಾಯಿಸದೆ, ಅವರ ಅಭಿಪ್ರಾಯ ಸ್ವಾತಂತ್ರ್ಯವನ್ನು ಗೌರವಿಸಿ ಅಮೃತವಲ್ಲಿಯವರು ತಮ್ಮದೇ ಅಭಿಪ್ರಾಯವನ್ನು ಬದಲಿಸಲಾಗದೆ ಪತಿಯನ್ನೂ ಮಗುವನ್ನೂ ತೊರೆಯುವಂತಹ ಕಠಿಣ ನಿರ್ಧಾರ ತೆಗೆದುಕೊಂಡು ಪ್ರತಿಷ್ಠಾನದ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಿ ಹೋದದ್ದಲ್ಲವೇ? ಹುಟ್ಟಿನಿಂದಲೂ ಅಮೃತವಲ್ಲಿಯವರು ಅತಿರೇಕದ ಶಿಸ್ತಿನ ಮಹಿಳೆಯಲ್ಲವೇ? ಹೇಗೂ ಒಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದು ಜೀವನ ನಿರ್ವಹಣೆಗೆ ಕಷ್ಟವಿಲ್ಲದಂತೆ ಒಂಟಿಯಾಗಿ ಜೀವನ ನಡೆಸಲು ನಿರ್ಧರಿಸಿದವರಲ್ಲವೇ? ವೈಯಕ್ತಿಕವಾಗಿ ಶರ್ಮರ ಜೀವನಶೈಲಿ, ಜೀವನದ ಬಗ್ಗೆ ಇದ್ದ ಅವರ ನಂಬುಗೆಗಳು, ಅವರ ಆಲೋಚನೆಗಳ ಗುಣಮಟ್ಟ ಇವೆಲ್ಲದರ ಬಗ್ಗೆ ಸಂಪೂರ್ಣ ನಂಬುಗೆಯಿದ್ದ ಅಮೃತವಲ್ಲಿಯವರಿಗೆ ಮಗುವನ್ನು ಪತಿಯೊಂದಿಗೆ ಬಿಟ್ಟು ಹೋಗಲಾಗಲಿ, ಮಗುವಿನ ಭವಿಷ್ಯದ ಬಗ್ಗೆಯಾಗಲಿ ಯಾವ ರೀತಿಯ ಆತಂಕವೂ ಇಲ್ಲದೆ ಅಗಲಿಕೆಯ ನೋವನ್ನು ಮಾತ್ರ ಕೊಂಡೊಯ್ದಿದ್ದರು. ಶರ್ಮರಿಗೆ ತನ್ನ ಪತ್ನಿಯ ಬಗ್ಗೆ ಎಂತಹ ಪ್ರೀತಿ ಗೌರವವಿದೆ ಎಂದು ಪ್ರತಿಷ್ಠಾನದ ಎಲ್ಲ ಸದಸ್ಯರಿಗೂ ತಿಳಿದಿದ್ದು ಅವರ ಬಗ್ಗೆ ಒಂದು ರೀತಿಯ ಅನುಕಂಪ ಇದ್ದದ್ದು ಸಹಜವೇ. ಅಲ್ಲದೆ ಶರ್ಮರ ವೈವಾಹಿಕ ಜೀವನದಲ್ಲಿ ಬಿರುಕು ಕಾಣಿಸಲು ಪ್ರತಿಷ್ಠಾನವೇ ಕಾರಣವಾದ್ದರಿಂದ ಆ ಕುಟುಂಬದ ಬಗ್ಗೆ ಕಾಳಜಿ ತೋರಬೇಕಾದ್ದು ಎಲ್ಲ ಸದಸ್ಯರಿಗೆ ಒಂದು ದಾಕ್ಷಿಣ್ಯ ಕೂಡ. ಈಗ ನಡೆಯುತ್ತಿದ್ದ ಸಭೆಗೆ ಬರೋಣ. ಅಫ್ಕೋರ್ಸ್ ಶರ್ಮ, ನಿಮಗೇ ತಿಳಿದಂತೆ ಎಲ್ಲರಿಗೂ ಮನವರಿಕೆ ಮಾಡಿಯೇ ಕೆಲಸ ನಿರ್ವಹಿಸಬೇಕೆಂಬುದೇ ನಮ್ಮೆಲ್ಲರ ಧ್ಯೇಯವಲ್ಲವೇ? ನಿಮ್ಮ ಪ್ರೀತಿಯ ಪತ್ನಿಗೆ ಏನೂ ಆಗದಂತೆ ಕಾರ್ಯ ನಿರ್ವಹಿಸುವುದು ನಮ್ಮ ಜವಾಬ್ದಾರಿ. ನಾವೆಲ್ಲರೂ ಸಮಾಜದಲ್ಲಿ ಗೌರವಾನ್ವಿತರು. ಭೂಗತ ದೊರೆಗಳ ತರಹ ಬೆದರಿಸಿ ಕಾರ್ಯ ನಿರ್ವಹಿಸುವವರಲ್ಲ ಅಲ್ಲವೇ? ಸ್ಪಷ್ಟವಾಗಿ ಭರವಸೆ ಕೊಟ್ಟಿದ್ದರು ವಿದ್ಯಾಶಂಕರ್. ಸಾರ್, ನಾನು ನಿಮ್ಮನ್ನು ನಂಬುತ್ತೇನೆ. ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ಸಭೆ ಮುಗಿಸೋಣ. ಮುಂದೇನು ಮಾಡಬೇಕು ಎಂಬುದಕ್ಕೆ ನಾವು ಆಗಾಗ್ಗೆ ಭೇಟಿ ಮಾಡಬೇಕಾಗುತ್ತದೆ. ವೆಲ್, ನನ್ನದೊಂದು ಸಲಹೆ. ಎಲ್ಲದಕ್ಕೂ ಸಭೆ ಸೇರುವುದು, ಸಭೆ ಸೇರಿಸುವುದು ಕಾರ್ಯಸಾಧುವಲ್ಲ. ಈ ವಿಷಯದಲ್ಲಿ ಅಂದರೆ ಸೃಜನಳು ಮಾಡಹೊರಟಿರುವ ಪತ್ತೇದಾರಿ ಕಾರ್ಯದ ಬಗ್ಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲು ಅಧ್ಯಕ್ಷರಿಗೇ ಏಕೆ ಅಧಿಕಾರ ಕೊಡಬಾರದು? ಅಫ್ಕೋರ್ಸ್ ನೀವೆಲ್ಲರೂ ಒಪ್ಪಿದರೆ. ರಾಮಮೋಹನ್ರ ಸಲಹೆ ನಮಗೆಲ್ಲ ಒಪ್ಪಿಗೆ. ಮಿಕ್ಕೆಲ್ಲ ಸದಸ್ಯರ ಅನುಮೋದನೆಯೊಂದಿಗೆ ಸಭೆ ಮುಗಿಯುತ್ತದೆ.
ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.